ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಬಳಿ ಇರುವಂಥ ಕಸದ ಗುಂಡಿಯಲ್ಲಿ ಅಸ್ಥಿಪಂಜರ ಸಿಗುತ್ತೆ. ಸೊ ಇದು ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅಂತ ಯೋಚನೆ ಮಾಡ್ತಿದ್ದಾಗಲೇ, ತನಿಖೆ ನಡೆಸ್ತಿದ್ದಾಗಲೇ, ಸೊ ತುಂಬ ಗಾಬರಿ ಆಗಬೇಡಿ, ನಾನೇ ಮಾಡಿದೆ ಅಂತ ಹೇಳಿ ತನ್ನ ತಪ್ಪನ್ನು ಒಪ್ಕೊಂಡ್ರಂತೆ. ಸೊ ಅವ್ರು ಯಾರು ಅಂತ ಕೇಳಿದ್ರೆ, ತನ್ನ ಮಗಳು MBBS ಡಾಕ್ಟ್ರಿಗೆ ಓದ್ತಿದ್ರಂತೆ. ಸೊ ಅಧ್ಯಯನಕ್ಕಾಗಿ, ಆಯೋಗಕ್ಕಾಗಿ ತನ್ನ ಮನೆಗೆ ಆ ಅಸ್ಥಿಪಂಜರವನ್ನು ತೆಗೆದು ಇಟ್ಟಿದ್ರಂತೆ. ಸೊ ಇಟ್ಟಿದಾಗ ಈ ಹಬ್ಬಕ್ಕೋಸ್ಕರ, ಈ ಹಬ್ಬ ಬರ್ತಿದೆಯಲ್ಲ, ಹಬ್ಬಕ್ಕೋಸ್ಕರ ಮನೆ ತೊಳಿತಾ ಇರುವಂತಹ ಟೈಮಲ್ಲಿ ತನ್ನ ಮಗಳಿಗೆ ಗೊತ್ತಿಲ್ಲದಂತೆ ಈ ಅಸ್ಥಿಪಂಜರ ಯಾಕೆ ಅಂತ ಹೇಳಿ ಈ ಮೂಟೆಯಲ್ಲಿ ಕಟ್ಟಿ ಎಸೆದ್ಬಿಟ್ರಂತೆ, ಕಸದ ಗುಂಡಿಯಲ್ಲಿ ಎಸೆದ್ರಂತೆ. ಎಲ್ಲ ಗಾಬರಿ ಆಗುವಂಥ ವಿಷಯನ ಅಂತ ಕೇಳಿದ್ರೆ, ಎಸ್, ಗಾಬರಿ ಆಗುವಂಥ ವಿಷಯನೇ. ಅಲ್ಲಿ ಜನರು ಓಡಾಡಿದ್ಕೆ ಸರಿಯಾದ ರೀತಿಯಲ್ಲಿ ಕಾಲ್ ಮಾಡಿ ಯಾರ್ದು ಏನು ಮಾಡಿದ್ರು ಅಂತ ಹೇಳಿ ಕಂಡುಹಿಡಿದ್ರು. ಸೊ ಅಲ್ಲಿ ಮಕ್ಕಳುಗಳು ಓಡಾಡಿದಿದ್ರೆ, ಆ ಅಸ್ಥಿಪಂಜರವನ್ನು ನೋಡಿದರೆ ಎಷ್ಟು ಬೆಚ್ಚಿ ಬೀಳ್ತಿದ್ರು. ಸೊ ಇದೇ ಥರ ಇನ್ಫಾರ್ಮೇಷನ್ನ ತಿಳ್ಕೋಬೇಕು ಅಂತಂದರೆ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅದುವರೆಗೂ ಟಡಾ, ಬೈ ಬಾಯ್.